ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ. ಶ್ರಾವಣ ಮಾಸದಲ್ಲಿ ಕೊನೆಯ ಶುಕ್ರವಾರದಂದು ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡಬಹುದಾ ಅಂತ ತುಂಬ ಜನರಿಗೆ ಅನುಮಾನ ಇತ್ತು ಅಥವಾ ಗೊಂದಲ ಇರ್ಬೋದು ಅಂತ ಹೇಳ್ಬೋದು. ಹೌದು, ಶ್ರಾವಣ ಮಾಸದಲ್ಲಿ ಕೊನೆಯ ಶುಕ್ರವಾರದಂದು ಶ್ರಾವಣ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡುವುದು ಅತ್ಯಂತ ಶುಭಕರ ಮತ್ತು ಫಲಪ್ರದವಾಗಿದೆ ಎಂದು ಹೇಳಬಹುದು. ಕೊನೆಯ ಶ್ರಾವಣ ಶುಕ್ರವಾರದಂದು ಮಹಾಲಕ್ಷ್ಮಿಯ ವಿಶೇಷ ಆಶೀರ್ವಾದವನ್ನು ಪಡೆಯುವ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನವು ಪ್ರಮುಖ ಶಕ್ತಿಪೀಠಗಳಲ್ಲಿ ಒಂದಾಗಿದೆ ಮತ್ತು ಭಾರತದ ಅತಿ ದೊಡ್ಡ ಲಕ್ಷ್ಮೀ ಶಕ್ತಿಪೀಠವಾಗಿದೆ. ದಂತಕಥೆಯ ಪ್ರಕಾರ ಸತೀದೇವಿಯ ಎರಡು ಕಣ್ಣುಗಳು ಈ ಸ್ಥಳಗಳಲ್ಲಿ ಬಿದ್ದಿದ್ದವು ಮತ್ತು ಅಂದಿನಿಂದ ಲಕ್ಷ್ಮೀ ದೇವಿಯು ಇಲ್ಲಿ ನೆಲೆಸಿದ್ದಾಳೆ ಎಂದು ಹೇಳಲಾಗಿದೆ. ಏಳು ಸಾವಿರ ವರ್ಷಗಳಿಂದಲೂ ಹಳೆಯದಾದ ಈ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟ ಲಕ್ಷ್ಮೀದೇವಿಯ ವಿಗ್ರಹವನ್ನು ದೈವಿಕ ಮತ್ತು ಅದ್ಭುತವೆಂದು ಪರಿಗಣಿಸಲಾಗಿದೆ. ವರ್ಷಕ್ಕೆ ಎರಡು ಬಾರಿ ಸೂರ್ಯನ ಕಿರಣಗಳು ನೇರವಾಗಿ ಲಕ್ಷ್ಮೀದೇವಿಯ ಪಾದಗಳ ಮೇಲೆ ಬೀಳುತ್ತವೆ ಎಂದು ಹೇಳುತ್ತಾರೆ. ಈ ಅವಧಿಯಲ್ಲಿ ಇಲ್ಲಿ ಕಿರಣೋತ್ಸವವನ್ನು ಆಚರಿಸಲಾಗುತ್ತದೆ. ಈ ದೇವಾಲಯದಲ್ಲಿ ಕುಳಿತಿರುವ ಲಕ್ಷ್ಮೀದೇವಿಯು ತನ್ನ ಭಕ್ತರ ಮನೆ, ಕುಟುಂಬ ಮತ್ತು ವ್ಯವಹಾರಗಳಲ್ಲಿನ ಆರ್ಥಿಕ ನಿರ್ಬಂಧಗಳನ್ನು ಮತ್ತು ಬಡತನವನ್ನು ನಾಶ ಮಾಡುತ್ತಾಳೆಂಬ ನಂಬಿಕೆ ಇದೆ. ಈ ದೇವಸ್ಥಾನದಲ್ಲಿ ನಿಜವಾದ ಹೃದಯದಿಂದ ಪೂಜಿಸುವವರಿಂದ ಲಕ್ಷ್ಮೀದೇವಿಯು ತನ್ನ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ ಎಂದು ಹೇಳಲಾಗುತ್ತದೆ. ಆರ್ಥಿಕ ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದಲ್ಲಿ ಮಾಡುವ ಪೂಜೆಯು ಹೆಚ್ಚು ಮಹತ್ವದಾಗಿದೆ ಎಂದು ಹೇಳಲು ಇದೇ ಕಾರಣವಂತ ತಿಳಿಯಬಹುದು. ಈ ದಿನ ವೆಂಕಟೇಶ್ವರನ ಜೊತೆ ಶ್ರೀ ಲಕ್ಷ್ಮೀ ದೇವಿಯ ಪೂಜಿಸುವುದರಿಂದ ಮನೆಯಲ್ಲಿ ಸಂಪತ್ತು ಅಭಿವೃದ್ಧಿಯಾಗುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ಲಭಿಸುತ್ತದೆ ಎಂದು ನಂಬಲಾಗಿದೆ. ಮಾಸದ ಕೊನೆಯ ಶುಕ್ರವಾರದ ಪೂಜಾ ವಿಧಾನವನ್ನು ತಿಳಿಯೋಣ. ಶ್ರಾವಣ ಮಾಸದಲ್ಲಿ ಬರುವಂಥ ಅಮಾವಾಸ್ಯೆಯ ದಿನ ಉಪವಾಸವನ್ನು ಆಚರಿಸುವುದು ತುಂಬ ಒಳ್ಳೆಯದು. ಹಾಗೆ ಶುದ್ಧ ನೀರಿನಲ್ಲಿ ಸ್ನಾನ ಮಾಡಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಪ್ರತಿಷ್ಠಾಪಿಸಿ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಮತ್ತು ಸಕ್ಕರೆಯಿಂದ ಅಭಿಷೇಕ ಮಾಡಿ. ಇನ್ನು ಪುಷ್ಪಾರ್ಚನೆ, ಕಮಲದ ಹೂವುಗಳಂತಹ ಶುದ್ಧ ಹೂವುಗಳಿಂದ ಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಿ. ದೀಪ ಧೂಪ, ಶ್ರೀಗಂಧದ ಧೂಪ, ಕರ್ಪೂರದ ಹಾರತಿ ಮತ್ತು ತುಪ್ಪದ ದೀಪಗಳನ್ನು ಬೆಳಗಿಸಿ. ಇನ್ನು ಮಂತ್ರ ಜಪ ಹೇಳಬೇಕು ಅಂದರೆ ಓಂ ಶ್ರೀಂ ಶ್ರೀಯೇ ನಮಃ ಎಂಬ ಲಕ್ಷ್ಮೀ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಇನ್ನು ದಾನ ಧರ್ಮಗಳ ವಿಷಯಕ್ಕೆ ಬಂತು ಅಂದರೆ ಹಸುವಿಗೆ ಅನ್ನ ಮತ್ತು ಮೊಸರನ್ನ ನೀಡಬಹುದು. ಇನ್ನು ತುಳಸಿ ಪೂಜೆ, ನೂರ ಎಂಟು ಬಾರಿ ತುಳಸಿ ಮಾತೆಗೆ ಪ್ರದಕ್ಷಿಣೆಯನ್ನು ಹಾಕುವುದು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಅಮಾವಾಸ್ಯೆಯ ದಿನವಾಗಿದೆ. ಸೊ ಹಾಗಾಗಿ ಅರಳಿ ಮರ ಪೂಜೆ ಸೂಕ್ತ ಎಂದು ಹೇಳಬಹುದು. ಅರಳಿ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕುವುದರಿಂದ ವಿಷ್ಣು, ಶಿವ ಮತ್ತು ಬ್ರಹ್ಮ ದೇವತೆಗಳ ಅನುಗ್ರಹ ಲಭಿಸುತ್ತದೆ. ಆದ್ದರಿಂದ ಅರಳಿ ಮರವನ್ನು ಪೂಜಿಸುವುದು ಶುಭಕರ ಎಂದು ಹೇಳಬಹುದು. ಹಾಗೆ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾರೆಲ್ಲ ಆಚರಿಸಿದ್ದೀರಾ ಅವರು ಸಹ ಈ ಶ್ರಾವಣ ಅಮಾವಾಸ್ಯೆ ಎಂದು ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಸಿಂಪಲ್ಲಾಗಿ ಕಳಸ ಸ್ಥಾಪನೆ ಮಾಡಿ ತಾಯಿ ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಬಹುದು. ಶ್ರಾವಣ ಮಾಸದ ಕೊನೆ ಎರಡು ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸವು ಆಗಸ್ಟ್ ಇಪ್ಪತ್ತ್ಮೂರು ಶನಿವಾರದಂದು ಕೊನೆಗೊಳ್ಳುತ್ತದೆ. ಅಂದರೆ ಶ್ರಾವಣ ಮಾಸದ ಶುಕ್ರವಾರ ಇವತ್ತು ಕೊನೆಯ ದಿನ. ಯಾರೆಲ್ಲ ಲಕ್ಷ್ಮೀ ಪೂಜೆ ಮಾಡಿಲ್ಲ, ನಿಮ್ಮ ಇಷ್ಟಾರ್ಥಕ್ಕಾಗಿ ಮನೆಯ ಅಭಿವೃದ್ಧಿಗಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಶ್ರಾವಣ ಮಾಸದ ಕೊನೆಯ ಶುಕ್ರವಾರದಂದು ಅಮಾವಾಸ್ಯೆ ಆರಂಭವಾಗುತ್ತೆ ಬೆಳಿಗ್ಗೆ ಹನ್ನೊಂದು ಐವತ್ತ ಆರರಿಂದ. ಇನ್ನು ಇಪ್ಪತ್ತ್ಮೂರನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಮೂವತ್ತೇಳಕ್ಕೆ ಸಮಾಪ್ತಿಯಾಗುತ್ತೆ ಅಮಾವಾಸ್ಯೆ. ಶ್ರಾವಣ ಶುಕ್ರವಾರದ ಇಪ್ಪತ್ತೆರಡನೇ ತಾರೀಕಿಗೆ ಅಮಾವಾಸ್ಯೆ ಆರಂಭವಾಗುತ್ತೆ ಬೆಳಿಗ್ಗೆ ಹನ್ನೊಂದು ಐವತ್ತೈದರಿಂದ. ಶ್ರಾವಣ ಮಾಸದ ಕೊನೆಯ ಶುಕ್ರವಾರದಂದು ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಲಕ್ಷ್ಮೀ ಆರಾಧನೆ ಮಾಡುವುದು ಧಾರ್ಮಿಕವಾಗಿ ಮಹತ್ವದ ಒಂದು ಸಂಪ್ರದಾಯವಾಗಿದೆ. ಶಕ್ತಿಪೀಠವೆಂದು ನಂಬಲಾದ ಕೊಲ್ಲಾಪುರದ ಮಹಾಲಕ್ಷ್ಮೀ ದೇವಸ್ಥಾನದಲ್ಲಿ ಈ ದಿನದಂದು ವಿಶೇಷ ಪೂಜೆಗಳು, ಮಂತ್ರ ಜಪ ಮತ್ತು ಹೋಮಗಳನ್ನು ನಡೆಸಲಾಗುತ್ತದೆ. ಇಂದು ಆರ್ಥಿಕ ಅಡೆತಡೆಗಳನ್ನು ನಿವಾರಿಸಿ ಜೀವನದಲ್ಲಿನ ಸಮೃದ್ಧಿ ಮತ್ತು ಶಾಂತಿಯನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯ ಇದು ದೇಶದ ಪ್ರಮುಖ ಲಕ್ಷ್ಮಿ ಶಕ್ತಿಪೀಠಗಳಲ್ಲಿ ಒಂದಾಗಿದೆ ಮತ್ತು ತಾಯಿ ಲಕ್ಷ್ಮಿ ಸದಾ ಜಾಗೃತರಾಗಿರುತ್ತಾರೆಂದು ನಂಬಲಾಗಿದೆ. ಪುರಾಣಗಳ ಪ್ರಕಾರ ಇಲ್ಲಿ ದೇವಿಯ ರೂಪವು ಉಗ್ರ ಮತ್ತು ಸ್ಪಂದನಾಶೀಲವಾಗಿದ್ದು ಪ್ರತಿ ಪ್ರಾಮಾಣಿಕ ಪ್ರಾರ್ಥನೆಗೆ ತಕ್ಷಣ ಉತ್ತರಿಸುತ್ತದೆ ಎನ್ನಲಾಗಿದೆ.
ಇನ್ನು ವರ್ಷಕ್ಕೆ ಮೂರು ಬಾರಿ ಸೂರ್ಯದೇವನೇ ಈ ದೇವಾಲಯಕ್ಕೆ ನಮಸ್ಕರಿಸುತ್ತಾನೆ ಎಂದು ಹೇಳಲಾಗಿದೆ. ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಅಮಾವಾಸ್ಯ ದಿನ ಶ್ರಾವಣದ ಶುಕ್ರವಾರದಂದು ವಿಶೇಷವಾಗಿ ಕೊಲ್ಲಾಪುರದಂತಹ ಪವಿತ್ರ ಸ್ಥಳಗಳಲ್ಲಿ ಶ್ರೀ ಲಕ್ಷ್ಮೀ ಪೂಜೆ ಮಾಡುವುದರಿಂದ ಎಲ್ಲ ಆರ್ಥಿಕ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಇನ್ನು ಸಂಪತ್ತಿನ ದೇವತೆಯನ್ನು ಪ್ರಸನ್ನಗೊಳಿಸಲು ಹನ್ನೊಂದು ಸಾವಿರ ಮಹಾಲಕ್ಷ್ಮಿ ಮಂತ್ರ ಜಪ ಮತ್ತು ಹೋಮವನ್ನು ನಡೆಸಲಾಗುತ್ತದೆ. ಈ ಮಂತ್ರ ಜಪ ಮತ್ತು ಹೋಮಗಳ ಸಾಲು ಬಡತನ, ಸಾಲಗಳು ಮತ್ತು ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಎಂದು ಹೇಳಬಹುದು. ಇದು ಜೀವನದಲ್ಲಿ ಸಮೃದ್ಧಿ ಮತ್ತು ಶಾಂತಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಇನ್ನು ಗೋಪೂಜೆಯ ಮಹತ್ವ. ಹಿಂದೂ ಧರ್ಮದಲ್ಲಿ ಗೋವನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಶ್ರಾವಣ ಮಾಸದಲ್ಲಿ ಗೋವನ್ನು ಪೂಜಿಸುವುದು ಒಂದು ಧಾರ್ಮಿಕ ಆಚರಣೆಯಾಗಿದೆ. ಗೌರವ ಮತ್ತು ಆಶೀರ್ವಾದದ ಗೋಪೂಜೆಯನ್ನು ಮಾಡುವ ಮೂಲಕ ಗೋಮಾತೆ ಮತ್ತು ಧರ್ಮದ ದೇವರುಗಳ ಆಶೀರ್ವಾದ ದೊರೆಯುತ್ತದೆ ಎಂದು ಪುರಾಣಗಳಲ್ಲಿ ಹಾಗೂ ಕಥೆಗಳಲ್ಲಿ ನಾವು ಕೇಳಿದ್ದೇವೆ, ನೋಡಿದ್ದೇವೆ, ಪೂಜೆ ಕೂಡ ಮಾಡುತ್ತಿದ್ದೇವೆ. ಸನಾತನ ಧರ್ಮದಲ್ಲಿ ಶ್ರಾವಣ ಮಾಸದ ಶುಕ್ರವಾರವನ್ನು ಮಹಾಲಕ್ಷ್ಮಿಯನ್ನು ಪೂಜಿಸಲು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಶ್ರಾವಣ ಮಾಸದ ಈ ಶುಕ್ರವಾರದಂದು ಕೊಲ್ಲಾಪುರದ ಶಕ್ತಿಪೀಠದಲ್ಲಿ, ಶ್ರೀ ಮಹಾಲಕ್ಷ್ಮಿಯ ಶಕ್ತಿಪೀಠದಲ್ಲಿ ದೇವಸ್ಥಾನ ದೇಶದಲ್ಲೇ ಅತಿ ದೊಡ್ಡ ಲಕ್ಷ್ಮೀ ಶಕ್ತಿಪೀಠ ಎಂದು ಹೇಳಬಹುದು. ವಿಶೇಷ ಪೂಜೆಗಳನ್ನು ಸಲ್ಲಿಸಿದರೆ ಭಕ್ತರು ಶಾಶ್ವತ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷದ ಆಶೀರ್ವಾದವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಇನ್ನು ಶ್ರಾವಣ ಅಮಾವಾಸ್ಯೆ ಅಥವಾ ಬೆನಕನ ಅಮಾವಾಸ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಐವತ್ತರಿಂದ ಸ್ಟಾರ್ಟ್ ಆಗಿದೆ. ಇನ್ನು ಶನಿವಾರ ನಾಳೆ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಂ ಸಮಾಪ್ತಿಯಾಗತ್ತೆ ಅಂತ ಹೇಳಬಹುದು ಅಮಾವಾಸ್ಯೆ, ಓಕೆನಾ? ಸೊ ಬೆನಕನ ಅಮಾವಾಸ್ಯೆ ಶ್ರಾವಣ ಮಾಸದಲ್ಲಿ ಬರುವ ಒಂದು ಪವಿತ್ರ ದಿನವಾಗಿದ್ದು ಇದನ್ನು ಕುಶಗ್ರಹಿಣಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ದಿನ ಕುಶ ಹುಲ್ಲನ್ನು ಸಂಗ್ರಹಿಸಲಾಗುತ್ತದೆ. ಇದು ಹನ್ನೆರಡು ವರ್ಷದವರೆಗೆ ಧಾರ್ಮಿಕ ಪೂಜೆ ಕಾರ್ಯಗಳಿಗೆ ಬಳಸಲು ಯೋಗ್ಯವಾಗಿರುವಂಥ ಹುಲ್ಲು. ಬೆನಕನ ಅಮಾವಾಸ್ಯೆ ಪೂರ್ವಜರ ಆರಾಧನೆ, ಪಿತೃ ತರ್ಪಣ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಮೀಸಲಾಗಿರುತ್ತದೆ. ಭಕ್ತರು ಪೂರ್ವಜರ ಆಶೀರ್ವಾದ ಪಡೆಯಲು ಪೂಜೆ, ತರ್ಪಣ ಮತ್ತು ದಾನಗಳನ್ನು ಮಾಡುತ್ತಾರೆ. ಹೌದು, ಬನ್ನಿ ಇದರ ಇನ್ನೂ ಕೆಲವೊಂದು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಕುಶಸಂಗ್ರಹ ಅಂತ ನಾವು ಆಲ್ರೆಡಿ ಹೇಳಿದ್ವಿ. ಅಂದರೆ ಈ ಪವಿತ್ರವಾಗಿರುವಂಥ ದಿನ ಧಾರ್ಮಿಕ ಕಾರ್ಯಗಳಿಗೆ ಬಳಸುವ ಕುಶ ಹುಲ್ಲನ್ನು ಸಂಗ್ರಹಿಸಲಾಗುತ್ತದೆ. ಒಂದು ಬಾರಿ ಸಂಗ್ರಹಿಸಿದ ಕುಶವನ್ನು, ಅಂದರೆ ಆ ಹುಲ್ಲು ಕಡ್ಡಿಯನ್ನು ಹನ್ನೆರಡು ವರ್ಷದವರೆಗೆ ಬಳಸಬಹುದು ಎಂದು ಹೇಳಲಾಗುತ್ತದೆ.
ಪೂರ್ವಜರ ಪೂಜೆ ಇದು ಪೂರ್ವಜರನ್ನು ಆರಾಧಿಸಲು ಮತ್ತು ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಮೀಸಲಾಗಿದ್ದ ದಿನ ಅಂತ ಹೇಳಬಹುದು ಈ ಅಮಾವಾಸ್ಯೆ. ಪಿತೃತರ್ಪಣವನ್ನು ಸಲ್ಲಿಸುವ ಮೂಲಕ ಪೂರ್ವಜರ ಆತ್ಮಕ್ಕೆ ಶಾಂತಿ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಲಾಗುತ್ತದೆ. ಆಧ್ಯಾತ್ಮಿಕ ನವೀಕರಣ, ಆತ್ಮಾವಲೋಕನ, ಆಧ್ಯಾತ್ಮಿಕತೆ ಬೆಳವಣಿಗೆಗೆ ಮತ್ತು ಪುನರ್ಜನ್ಮದ ಚಕ್ರದಿಂದ ವಿಮೋಚನೆ ಪಡೆಯಲು ಈ ಅಮಾವಾಸ್ಯೆಯು ಸೂಕ್ತವೆಂದು ನಂಬಲಾಗಿದೆ. ಅಂದರೆ ಬೆನಕನ ಅಮಾವಾಸ್ಯೆ ಸೂಕ್ತವಾಗಿದೆ ಅಂತ ಹೇಳಬಹುದು. ಹೇಗೆಲ್ಲ ಆಚರಣೆ ಮಾಡ್ತಾರೆ ಅಂದರೆ, ದಾನ ಮತ್ತು ಪೂಜೆ. ಭಕ್ತರು ದೇವರಿಗೆ, ಪೂರ್ವಜರಿಗೆ ಪ್ರಾರ್ಥನೆ, ತರ್ಪಣ ಮತ್ತು ದಾನಗಳನ್ನು ಸಲ್ಲಿಸುತ್ತಾರೆ ಅಂತ ಹೇಳಬಹುದು. ಇನ್ನು ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆಯಲು ಭಕ್ತರು ಪವಿತ್ರ ವಿಧಿಗಳನ್ನು ಮತ್ತು ಆಚರಣೆಗಳನ್ನು ಮಾಡುತ್ತಾರೆ. ಈ ದಿನದಂದು ಕೆಲವು ರಾಶಿಗಳ ಜನರಿಗೆ ವಿಶೇಷವಾಗಿ ಸುಖ, ಸಂತೋಷ, ನೆಮ್ಮದಿ ಮತ್ತು ಸಂಪತ್ತಿನ ಅದೃಷ್ಟ ದೊರೆಯುತ್ತದೆ ಎಂದು ಹೇಳಬಹುದು. ಬೆನಕನ ಅಮಾವಾಸ್ಯೆಯನ್ನು ಕುಶಗ್ರಹಿಣಿ ಅಮಾವಾಸ್ಯೆ ಅಥವಾ ಕುಶೋತ್ಪತ್ತಿನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಬರುವುದರಿಂದ ಇದನ್ನು ಸೋಮಾವತಿ ಅಮಾವಾಸ್ಯೆ ಎಂದು ಕೂಡ ಕರೆಯಬಹುದು. ಈ ಬೆನಕನ ಅಮಾವಾಸ್ಯೆಯಲ್ಲಿ ನೀವು ಕೂಡ ನಿಮ್ಮ ಪೂರ್ವಜರನ್ನು ನೆನೆಸಿ, ನೆನಪು ಮಾಡಿಕೊಂಡು ಆರಾಧಿಸಿ ಮತ್ತು ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ. ಹಾಗೆ ಆತ್ಮ ಅವಲೋಕನ, ಆಧ್ಯಾತ್ಮದ ಕಡೆಗೆ ಬೆಳವಣಿಗೆ ಮತ್ತು ಪುನರ್ಜನ್ಮದ ಚಕ್ರದಿಂದ ವಿಮೋಚನೆ ಪಡೆಯಲು ಈ ಅಮಾವಾಸ್ಯೆ ಸಹಾಯ ಆಗುತ್ತದೆ. ಇದಿಷ್ಟು ಬೆನಕನ ಅಮಾವಾಸ್ಯೆ ಮತ್ತು ಶ್ರಾವಣ ಮಾಸದ ಕೊನೆಯ ಶುಕ್ರವಾರದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ ಕುಟುಂಬಕ್ಕೂ ಶೇರ್ ಮಾಡಿ. Thank you for watching.